ರಾಮಚಂದ್ರ ಫೋನ್ ಮಾಡು.
ಅವ್ರ ಬೇಡಿ ಸರ್, ಅವ್ರ ಬೇಡಿ, ನಾವು ಅವ್ರದೆಲ್ಲ ಕೇಳಕ್ ಬಂದಿಲ್ಲ.
ಅವ್ರೇನಕ್ಕೆ ಫೋನ್ ಮಾಡ್ತೀರಾ? ಫೋನ್ ನಂದು, ಫೋನ್ ನಂದು, ನನ್ ಫೋನ್ ಕೊಡಿ.
ಮೊಬೈಲ್ ಕಿತ್ಕೊಳ್ಳೋ ರೈಟ್ಸ್ ನಿಮ್ಗಿದೆಯಾ?
ನಾವು ಮೊಬೈಲ್
ಮೇಡಮ್ ಕೇಸ್ ವಿಷಯಕ್ಕೆ ನಾವು ಬಂದಿಲ್ಲ.
ಆ ರೈಟ್ಸ್ ಇದೆಯಾ? ಆ ರೈಟ್ಸ್ ಕೊಟ್ಟವ್ರು ಯಾರು ನಿಮ್ಗೆ?
ಒಬ್ರು ಮಾತಾಡಿ, ಒಬ್ರು ಮಾತಾಡಿದ್ರೆ
ಅದೇ
ಒಬ್ರೇ ಮಾತಾಡ್ತಾ ಇದಾರಲ್ಲ.
ನಾನು ಆನ್ಸರ್ ಮಾಡ್ತೀನಿ, ಸರಿನಾ?
ಆ ರೈಟ್ಸ್ ಕೊಟ್ಟವ್ರು ಯಾರು ನಿಮ್ಗೆ?
ಚಂದ್ರ ಸುಮ್ಮನೆ
ನಾನು
ನೀವು ಕಿತ್ಕೊಂಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಏನು?
ಅವ್ರು ಕರೀರಿ, ಕರೀರಿ.
ಆ ತೆಗೀರಿ ಕ್ಯಾಮ್ರಾನ. ನೀವು ಕಿತ್ಕೊಂಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕ್ಯಾಮ್ರಾ ಇದೆ
ಕ್ಯಾಮ್ರಾ
ಆಯ್ತಮ್ಮ, ತೆಗಿತೀನಿ, ಆಯ್ತು.
ಅಲ್ವಾ? ತೆಗೀರಿ,
ಈಗ ರಾಮಚಂದ್ರಗೆ
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ತೆಗೀರಿ ಸರ್. ಅದು
ಅವ್ರಿದ್ರಲ್ಲಮ್ಮ,
ಚಂದ್ರಣ್ಣ,
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ದಯವಿಟ್ಟು ಒಂದು ಮೇಡಮ್, ಒಂದ್ ನಿಮಿಷ
ಇಲ್ಲಿ ನೋಡಿ,
ಮೇಡಮ್ ಅವ್ರು ಮಾತಾಡ್ತಾರ, ಸುಮ್ಮನಿರಿ.
ಇರಿ, ಒಂದ್ ನಿಮಿಷ ಇರಿ. ನೀವು ಒಂದು ಮೊಬೈಲ್ ತಗೊಂಡಿಲ್ಲ ಕಾರಣ ಕಾರಣ ನೀವೇ ಈ ಕಾರಣ ನೀವೇ ಹೇಳ್ಬಿಡಿ.
ತಗೊಂಡಿದ್ದೀನಿ. ಯಾಕೆ ತಗೊಂಡಿದ್ದೀನಿ ಅಂತ ಕೇಳಿ ಅವ್ರಿಗೆ. ಅವ್ರು ಕೇಳ್ರಿ, ಅವ್ರು ಹೇಳ್ತಾರೆ. ಮೊಬೈಲ್ ಅಲ್ಲಿ ಸ್ಟೇಷನ್ ಒಳಗಡೆ ಬಂದು ರೆಕಾರ್ಡ್ ಮಾಡ್ಕೊಂಡ್ರೆ ಏನ್ ಮಾಡ್ಬೋದು?
ಮಾಡ್ಬೋದು. ಮೊಬೈಲ್ ಈಗ ನಾವು
ಐ
ಎಲ್ಲಿದೆ ತೋರ್ಸಿ, ಎಲ್ಲಿದೆ ತೋರ್ಸಿ, ಎಲ್ಲಿದೆ ತೋರ್ಸ್ರಿ, ತೋರ್ಸ್ರಿ, ಎಲ್ಲಿದೆ?
ಕೊಡ್ತೀವಿ, ಈಗಲೇ ಕೊಡ್ತೀವಿ. ನಾಗರಾಜ್ ಕಳಿಸಿ ಅವ್ರ ಮೊಬೈಲ್ಗೆ.
ನೀವು ಒಳ್ಳೆ ಕೆಲಸ ಮಾಡ್ತಾರೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಒಂದೊಂದೇ ಉತ್ತರ, ಒಂದು ಪ್ರಶ್ನೆಗೆ
ಖಂಡಿತ ತೋರ್ಸಿ, ಆಯ್ತು,
ಒಬ್ಬೊಬ್ರು ಮಾತಾಡಿ.
ಒಂದು ಉತ್ತರ, ಎಲ್ಲರೂ
ದೊಡ್ಡವರಿದ್ದಂತಾನೆ
ಮಂಜಣ್ಣ ಕರೆಕ್ಟಾಗಿ
ಮಾತಾಡ್ಬೇಡಿ.
ತೋರ್ಸಿ, ಆಯ್ತು,
ನಾಗರಾಜ್ ಕಳಿಸಿ ಅವ್ರಿಗೆ.
ಒಳ್ಳೆ ಗೋಳ ಆಗ್ತಾನೆ.
ತೋರ್ಸಿ, ಆಯ್ತಿದೆ ಎಲ್ಲಿದೆ?
ಅಲ್ಲಿ ನೋಡಿ ಕಾಣ್ತಾ
ಒಂದು ನಿಮಿಷ ಕಳಿಸ್ಕೊಡ್ತೇನೆ.
ಆಯ್ತು.
ಐದು ಬಾ ಇತ್ತು ಕಳ್ಸಪ್ಪ. ಅದು ಬಾಂಬೆ ಹೈಕೋರ್ಟ್ದು ಮತ್ತು ಕೇರಳ ಹೈಕೋರ್ಟ್ದು ಎರಡು.
ಬಾಂಬೆ ಹೈಕೋರ್ಟ್ ಬೇಡ, ನಮ್ ಕರ್ನಾಟಕ ಇದು, ಕರ್ನಾಟಕ ಕೊಡಿ, ಕೊಡಿ
ಕರ್ನಾಟಕದೇ ಕೊಡ್ತೀವಿ ಮೇಡಮ್,
ಕರ್ನಾಟಕದೇ ಕೊಡ್ತೀವಿ ರೀ. ಆಯಿತು,
ನೋಡಿ, ಎಲ್ಲಿದೆ,
ಕರ್ನಾಟಕದೇ ಕೊಡ್ತೀವಿ.
ನೋಡಿ,
ಏನಿದೆ,
ಓದಿ ಮೇಡಮ್, ವಾಟ್ಸಪ್ ಮಾಡ್ಬಿಡ್ತೀವಿ.
ನಿಮಗೆ ಬೇಕಾದ್ರೆ ಕಳಿಸ್ಕೊಡ್ತೀವಿ.
ಏನಿದೆ ಇದು? ತಗೋಪ್ಪ, ಏನಿದೆ ನೀನೇ ಓದು.
ಮಾತಾಡಪ್ಪ ಅದೆಲ್ಲಿ?
ಸರ್ ನಮಸ್ತೆ ಸರ್. ಹಾ ಸರಿ ಸರ್, ಆಯ್ತು.
ಮಂಜಣ್ಣ
ರಾಜ್ಯ ಸರ್ಕಾರದ ಇಲಾಖೆಗಳ ಕಚೇರಿಗಳಲ್ಲಿ ಖಾಸಗಿ ವ್ಯಕ್ತಿಗಳು ಫೋಟೋ ವಿಡಿಯೋ ಮಾಡದಂತೆ ನಿಷೇಧ ಕುರಿತು ಓದಲಾಗಿದೆ.
ಹಾಂ, ಲೈವ್ ಕೂಡ ಮಾತಾಡಿ.
ಸರ್ಕಾರದ ಆದೇಶ ಸಂಖ್ಯೆ CSE 40 ಅಥವಾ 22 ಬೆಂಗಳೂರು ದಿನಾಂಕ 15/7/22.
ಕೆಳಗಡೆ ಓದು.
ಪ್ರಸ್ತುತನೇ ತಡ್ರಿ ಯಾವತ್ತು ಪೂರ್ತಿನಿ ಮೇಲೆ ಓದಲಾದ ಸರ್ಕಾರದ ಆದೇಶವನ್ನು ಪುನಃ ಪರಿಶೀಲಿಸಿ ಈ ಕೆಳಕಂಡಂತೆ ಆದೇಶ ಮಾಡಲಾಗಿದೆ.
ರಾಮಚಂದ್ರ, ಹಲೋ ರಾಮಚಂದ್ರ ಅವ್ರು ಎಲ್ಲಿದ್ದೀರಾ?
ಸರ್ಕಾರದ ಆದೇಶ ಸಂಖ್ಯೆ CASE 40 ಆಸು ಕರ್ತವ್ಯ 2022 ಭಾಗ 1 ಬೆಂಗಳೂರು ದಿನಾಂಕ 15/7/22.
ನಾನು ಸಬ್ inspector ಮಾತಾಡ್ತಾ ಇರೋದು. ಎಲ್ಲಿದ್ದೀರಾ? ಎಲ್ಲಿ?
ಸರ್ಕಾರದ ಆದೇಶ ಸಂಖ್ಯೆ CR
ಅವತ್ತು ಏನಾಯ್ತು ಅನ್ನೋದೊಂದು ಸ್ವಲ್ಪ ಹೇಳೋರಂತೆ, ಸ್ವಲ್ಪ ಸ್ಟೇಷನ್ ಹತ್ರ ಬನ್ನಿ.
ಅವ್ರು ಮಾತಾಡ್ತಾ ಇಲ್ಲ, ಅವ್ರು ಬೇರೆ ಕಡೆ ಇದೆ, ತಡೀರಿ ಒಪ್ಕೊಂಡು ಲೈವಲ್ಲಿ ನೀವು ಓದಿ.
ಆಯ್ತು
40ರ ಕರ್ತವ್ಯ 2022 ಬೆಂಗಳೂರು ದಿನಾಂಕ 17/2/2022 ಅನ್ನು ತಕ್ಷಣದಿಂದ
ಆಯ್ತು, ಈಗ ಒಬ್ಬರ ಜೊತೆ ಮಾತಾಡೋರಂತೆ, ನಾನು ಕಾಲ್ ಮಾಡಿ ಕೊಡ್ತೀನಿ ಒಂದು 5 ನಿಮಿಷ, ಸರಿನಾ? ಅವತ್ತು ದೀಪಿಕಾ ಜೊತೆ ನೀನು ಮತ್ತೆ ರಾಧಾ ಬಂದಿದ್ರಲ್ಲ,
ಆದೇಶ ಹಾಂ
ಹಿಂಪಡೆಯಲಾಗಿದೆ.
ಏನಾಯ್ತಪ್ಪ ಅವತ್ತು?
ಅಷ್ಟೇ.
ಇದು ಕರ್ನಾಟಕ ಸರ್ಕಾರದ.
ಒಂದ್ ನಿಮಿಷ ಇರಿ, ಆಯ್ತು, ಒಂದ್ ನಿಮಿಷ.
ಹೇಳಿ ಹೇಳಿ.
ಇವ್ರ ಜೊತೆಗೆ ಬಂದವರು ಅವತ್ತು ಮಾತಾಡಿ ರಾಮಚಂದ್ರ,
ನಮಸ್ತೆ ಹೇಳಿ ಸರ್. ಹ್ಞೂ
ನೀವ್ ಹೇಳಿ. ಆಯ್ತು, ಏನ್ ರೆಕಾರ್ಡ್ ಮಾಡ್ಕೋತಿದ್ರು ರಾಮಚಂದ್ರ ಅವ್ರವರು?
ಹೇಳಪ್ಪ, ಏನು ನೀನೇನು ಕಳ್ತನ ಮಾಡ್ತಾ ಇದೀಯಾ ಹೇಳು. ಅವ್ರ ಹತ್ರ ಒಂದು ಮಾತು
ಹೌದು, ಮಾಡ್ತಾರೆ,
ಆಯ್ತು,
ನಮ್ಮ ಹತ್ರ ಒಂದು ಮಾತಾಡಬೇಡ.
ಹೌದು.
ಒಂದ್ ನಿಮಿಷ. ನಾನೇನಂದೆ ರಾಮಚಂದ್ರ ಅದಕ್ಕೆ? ಅಷ್ಟೇ ನಾನು ಕೇಳಿದೆ, ನಾನು
ನೀವು
ಇರಿ
ಕೊಡಲ್ಲ, ಯಾಕೆ ಡಿಲೀಟ್
ಇರಿ, ನೀವು
ಒಂದು ನಿಮಿಷ,
ಮಾಡಿ?
ಒಳ್ಳೆ
ಒಂದೇ ನಾನು ಮಾತಾಡ್ತೀನಿ. ಈಗ ಇಲ್ಲಿ ಮಾತಾಡ್ತಾ ಇರೋದು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀವಿ ಅಂತ, ನೀವು ರೆಕಾರ್ಡ್ ಮಾಡಬೇಡಿ ಅಂತ ನೀವು ಕೇಳೋರು ರೆಕಾರ್ಡ್ ಮಾಡೋಕೆ ಅಧಿಕಾರ ಇಲ್ಲ.
ಹೌದು,
ನಾವೀಗ ಒಂದು ನಿಮಿಷ ಮೇಡಮ್, ಯಾವ್ದಾರ ಆಗಲಿ ಅಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾ ಇರೋ ಸತ್ಯ ಇಲ್ಲ.
ನೀವು ಮೊದಲು ಅದನ್ನ ಕೇಳ್ರಿ, ಆಮೇಲೆ ನೋಡ್ತೀನಿ ಖಂಡಿತ ಬ್ರದರು. ಸರ್ ತಪ್ಪು ಅದು, ಮಾಡ್ರಿ
ನಾವಿಲ್ಲಿ ಸರಿ ಅಂತ
ತಪ್ಪಿಲ್ಲ, ನಿಮ್ಮ ಹತ್ರ ತಪ್ಪು
ನೋಡ್ರಿ. ನಾನು
ಕೊಟ್ಟವಲ್ಲ ಈಗ
ಕೊಡಿ.
ಇಲ್ಲಿ ಮೊದಲು ಮಾತಾಡಿ, ನಾನು ಏನ್ ಕೇಳಿದ್ದೆ ಅವ್ರಿಗೆ ಮೊದಲು
ಮೇಡಮ್, ನಾವು ಅದಕ್ಕೆ ಕೇಳ್ತಾ ಇಲ್ಲ,
ಮೇಡಮ್ ಅವ್ರ
ಮಾತಾಡಿ.
ಮೊಬೈಲ್ ನಿಮ್ಗೆ ಅಧಿಕಾರ
ರಕ್ಷಣೆಗೋಸ್ಕರ
ರೈಟ್ಸ್ ಇದೆಯಾ?
ಕೊಟ್ಟವ್ರು ಯಾರು?
ನಾನ್ ಕಿತ್ಕೊಂಡಿಲ್ಲ. ಮೊದಲೇನಂದ್ರೆ ಡಿಲೀಟ್ ಮಾಡಮ್ಮ ಅದಂತ ಹೇಳ್ದೆ.
ಯಾಕೆ ಮಾಡಿಲ್ಲ? ನೀವು ಒಳ್ಳೆ ಕೆಲಸ ಮಾಡಿದೀರ ಅಂದ್ರೆ ಡಿಲೀಟ್ ಯಾಕೆ ಮಾಡ್ಬೇಕು?
ಯಾಕೆ ಡಿಲೀಟ್ ಮಾಡಕ್ ಮಾಡಿದ್ದೀರಾ?
ಒಳ್ಳೆ ಕೆಲ್ಸ ಕೆಟ್ಟ ಕೇಳ್ ನೋಡಮ್ಮ.
ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಮೇಲೆ, ನ್ಯಾಯ ಕೊಡ್ತಾ ಇದೀರಾ ಅಂದ್ರೆ ಅವ್ರು
ರಾಮಚಂದ್ರ ಜೊತೆಗೆ ನಾನೇನ್ ಮಾತಾಡ್ತಿದ್ಯೋ ಅದು
ಮೇಡಮ್, ಈಗ
ಮಾತಾಡ್ಬೋದು, ಅದು
ವಿಚಾರ.
ವಾದ ವಿವಾದಕ್ಕೆ ಬಂದಿಲ್ಲ ನಾವು, ವಾದಕ್ಕೆ
ತಪ್ಪಿಲ್ವಲ್ಲ? ಅದು ತಪ್ಪಿಲ್ವಲ್ಲ ಮೇಡಮ್?
ಏನ್ ತಪ್ಪು ನೀನ್
ಬಂದಿಲ್ಲ.
ಅದ್ರಲ್ಲಿ ಏನಾದ್ರು ತಪ್ಪಿದ್ರೆ ಪರಿಶೀಲನೆ ಮಾಡ್ಬೋದಲ್ಲ.
ಹೇಳ್ತೀಯಮ್ಮ? ಒಂದ್ ನಿಮಿಷ. ನಿನ್ನ ಹೆಸರೇನಮ್ಮ? ನಿನ್ನ ಹೆಸರು ಮಹದೇವಮ್ಮ.
ಮಹಾದೇವಮ್ಮ.
ನೀನ್ ಹೇಳ್ತಾ ಇದೀಯ ನಿನ್ ತಪ್ಪು ಇಲ್ಲ ಅಂತ ನಮಗ್ ಗೊತ್ತಿರುತ್ತಲ್ವಾ?
ಅದ್ ತಪ್ಪು.
ನಾನ್ ಏನ್ ಕೇಳಿದ್ದು ಅಷ್ಟೇ ಅವ್ರ ಜೊತೆ ಮಾತಾಡಿ.
ಆ ರೆಕಾರ್ಡ್ ಯಾಕೆ ಡಿಲೀಟ್ ಮಾಡ್ಬೇಕು?
ನಾನ್ ಹೇಳ್ದೆ ಯಾಕೆ ಡಿಲೀಟ್ ಮಾಡ್ಬೇಕು ಅಂದ್ರೆ ಏನ್ ಕೇಳ್ಬೋದಾಗಿದೆ?
ಅದ್ರಲ್ಲಿ ಕೇಳ್ಬೋದಾಗಿತ್ತು, ನೀವೇನ್ ತಪ್ಪು ಮಾಡಿದ್ರ, ಅವ್ರ ತಪ್ಪು ಏನ್ ಮಾಡಿದ್ರ.
ಯಾರು
ಈಗ ಇವ್ರು ತಪ್ಪುಗಸ್ತರು ಅಂದ್ಮೇಲೆ, ಇವ್ರು ತಪ್ಪು ಮಾಡ್ತಾವ್ರೆ ಅಂದ್ಮೇಲೆ, ತಪ್ಪು ಮಾಡ್ದವ್ರು ರೆಕಾರ್ಡ್ ಮಾಡ್ತಾರೆ ಅಂದಾಗ ಅವ್ರ ಮಾತು ನಿಮ್ಮ ಮಾತು ರೆಕಾರ್ಡ್ ಆಗಿರ್ತದೆ.
ಅವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೆ ರೆಕಾರ್ಡ್ ಆಗಿರುತ್ತಲ್ಲ, ಆಗ್ಲಿ ಬಿಡಿ.
ನಾವ್ ಮಾತಾಡೋದು ಹೆಂಗ್ ರೆಕಾರ್ಡ್ ಮಾಡ್ಕೊಂಡ್ರು ಅಂತ. ಏನಾಗ್ಲಿ ಬಿಡು, ಯಾಕಮ್ಮ ಯಾಕೆ ಕೊಡಮ್ಮ,
ರೆಕಾರ್ಡ್ ಆಗೋದ್ರಲ್ಲಿ ಏನ್ ತಪ್ಪಿದೆ? ಕಾನೂನು ಪ್ರಕಾರವಾಗಿ ಇದ್ರಲ್ಲಿ ರೆಕಾರ್ಡ್ ಮಾಡ್ಬೋದು, ವಿಡಿಯೋ ಮಾಡ್ಬೋದು, ಪ್ರತಿ ಒಂದು ಇದೆ,
ಈಗ ಕೊಟ್ಟಿದ್ವಲ್ಲ ಮೇಡಮ್, ಜಸ್ಟ್ ಈಗ ಕೊಟ್ಟವಲ್ಲ, ಜಸ್ಟ್ ಈಗ ಓದ್ದ ನಾವು ಜೊತೆನಲ್ಲೇ.
ತೋರ್ಸಮ್ಮ. ಆಯ್ತು, ನಾನು
ಓದ್ಲಿ.
ಪ್ರತಿ ಒಂದು ಇದೆ ಮೇಡಮ್.
ಇನ್ನೊಂದು ಮಾತಾಡ್ಬೇಕಾದ್ರೆ
ಈಗ ಮೇಡಮ್ ಏನು ಕ್ಲಾರಿಫಿಕೇಶನ್ ಹೇಳ್ದ.
ಕೋರ್ಟೆ ಆದೇಶದಲ್ಲಿ ಇದೆ.
ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪಾಸ್ವರ್ಡ್ ಯಾಕೆ ಕೇಳಿದ್ರಿ ನೀವು?
ಮೇಡಮ್, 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 ಯಾವ ಪಾಸ್?
ಪಾಸ್ವರ್ಡ್ ಯಾಕೆ ಕೇಳಿದ್ರಿ ನೀವು?
ರಾಮಚಂದ್ರ ಅವ್ರೆ ಮಾತಾಡ್ರಿ.
ಫೋನ್ ಕಿತ್ಕೊಂಡು ಪಾಸ್ವರ್ಡ್ ಕೇಳಿದಾರೆ ಇವರು.
ಸರ್, ಇವರು ಮೊಬೈಲ್ ಕಿತ್ಕೊಂಡಿದ್ದಾರೆ. ಇಲ್ಲ, ಏನಿಲ್ಲ, ಕಿತ್ಕೊಂಡಿಲ್ಲ.
ನಾನ್ ಕಿತ್ಕೊಂಡಿಲ್ಲ, ಕಿತ್ಕೊಂಡಿಲ್ಲ.
ಸರಿ, ಇರ್ಲಿ ಸರ್,
ಹೇಳಿ ಹೇಳಿ ಸರ್, ಹೇಳಿ ಮಾತಾಡ್ಲಿ
ಎರಡೂ ಒಂದೇ, ಈಸ್ಕೊಳ್ಳೋದು ಕಿತ್ಕೊಳ್ಳೋದು ಎರಡೂ ಒಂದೇ.
ಸರ್, ಇರಿ ಸರ್, ಸ್ವಲ್ಪ
ಸರ್,
ಹೇಳಿ ಸರ್,
ಏನ್ ಗೊತ್ತಾ,
ಇಸ್ಕೊಂಡ್ರು ಒಂದೇ, ಕಿತ್ಕೊಂಡ್ರು ಒಂದೇ.
ಒಂದ್ ನಿಮಿಷ ಸರ್. ತಾವು ಯಾರು ಪರಿಚಯ ಮಾಡ್ಕೊಳ್ಳಿ.
ಸ್ವಲ್ಪ ಅವರು ನಾವು ನಾನು
ASI.
ASI sir ನಮಸ್ಕಾರ, ನಾವೆಲ್ಲ KRS party Mandya ಜಿಲ್ಲೆಯವರು.
ನಮಸ್ಕಾರ. ಇರ್ಲಿ ಸರ್, ಇರ್ಲಿ ಸರ್. ಈಗ ಏನಾಗಿಲ್ಲ.
ಹೇಳಿ ಸರ್, ಏನು ಹೇಳಿ ಸರ್?
ಅಲ್ಲ, ನೀ ಒಂದ್ ನಿಮಿಷ.
ಒಂದ್ ನಿಮಿಷ, ಒಬ್ಬರ ಜೊತೆ ಮಾತಾಡಿ ಅಂದ್ರೆ ನಾವು ಮೊಬೈಲ್ ಯಾಕೆ ಕಿತ್ಕೊಂಡಿದ್ದಾರೆ ತಗೊಂಡಿದ್ದಾರೆ ಎರಡೂ ಒಂದೇ ನಮ್ಮ ಲೆಕ್ಕದಲ್ಲಿ.
ಈಗ ಏನಾಗ್ಬೇಕು ಸರ್ ನಿಮ್ಗೆ?
ಯಾಕೆ ತಗೊಂಡಿದ್ದಾರೆ ಅಂತ ಕೇಳ್ತಾ ಇದ್ದೀವಿ.
ಯಾಕ್ ತಗೊಂಡ್ರು, ರೆಕಾರ್ಡ್ ಹೆಂಗ್ ಮಾಡಿದ್ರು ಅಂತ ನನ್
ಮಾಡ್ಬೋದು ಅಂತ ನಾವು ಹೇಳಿ, ನಾವು ಆದೇಶ
ಆದೇಶ ಇದೆ
ಆಯ್ತು, ಬನ್ನಿ ಸರ್. ಸರ್ ಇರಿ
ಕೊಟ್ಟು, ಈಗ ಆದೇಶ ಕೊಟ್ಟವಲ್ಲ, ಕಮಿಷನರ್ ಆಫೀಸಲ್ಲಿ ಲೈವ್ ಮಾಡ್ತೀವಿ ನಾವು.
ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಈಗ ಸರ್, ಬನ್ನಿ ಸರ್. ಈಗ ಏನ್ ಮಾತಾಡಿ ಬನ್ನಿ ಸರ್.
ಕಮಿಷನರ್ ಆಫೀಸು ವಿಧಾನಸೌಧದಲ್ಲಿ ಮಾಡ್ತೀವಿ ನಾವು ಲೈವ್ನ.
ಸರ್ ಬನ್ನಿ ಸರ್. ಈಗ ಸರ್, ಈಗ ಸರ್,
ಮಾಡ್ರಿ, ನೀವು ಮಾಡ್ರಿ.
ನಾವಲ್ಲ,
ಈಗ
ಅದ್ರ
ಪತ್ರಿಕೆ ಇದೆ ಸರ್.
ಏನ್ ಮಾತಾಡಿ ಹೇಳಿ ಸರ್. ಬನ್ನಿ ಸರ್ ಇಲ್ಲಿ. ಈಗ ಏನ್ ಮಾತಾಡಿ ಹೇಳಿ ಬನ್ನಿ.
ನಾವು ಇಲ್ಲೇ ಮಾತಾಡಿ, ಎಲ್ಲೂ ಹೋಗೋದಿಲ್ಲ.
ಹೇಳಿ, ಏನಾಗ್ಬೇಕು ಹೇಳಿ ಸರ್. ಈಗ ಏನಾಗ್ಬೇಕು ಹೇಳಿ ಸರ್.
ಅಧ್ಯಕ್ಷರೇ ಬನ್ನಿ, ನೀವು ನಮ್ಮ ತಾಳ್ಮೆಯಿಂದ ಮಾತಾಡೋದು ನಮ್ಮ ಅಧ್ಯಕ್ಷರ ಕೈಲಿ. ಒಳಗಡೆ ಇಲ್ಲ ಸರ್, ಇಲ್ಲೇ ಮಾತಾಡಿ ಸರ್.
ಸರ್, ಇಲ್ಲ ಮಾತಾಡಿ ಸರ್. ಸರ್ ಇಲ್ಲ ಮಾತಾಡಿ. ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಏನ್ ಕಾನೂನು ಗೊತ್ತಿದೆ ಅದು ಇಲ್ಲಿ ಮಾತಾಡಿ ಸರ್.
ರೆಕಾರ್ಡ್ ಡಿಲೀಟ್ ಆಗ್ಬಾರ್ದು ಮೇಡಮ್.
ಅವ್ರು ಏನ್ಕೋಸ್ಕರ
ಅದೆಲ್ಲ
ಅದ್ ಹೆಂಗೆ
ಏನಾದ್ರು ಹಂಗೆ ಬೇಕು ಅಂದ್ರೆ ನಾನೇ CC camera ನಿಮ್ ಪರ್ಸನಲ್ ಮೊಬೈಲ್ ಅಲ್ಲಿ ಮಾಡ್ಕೊಳ್ಳೋದು
ಅಂದಾಗ
ಮಾಡ್ಬೋದು.
ಏನಿದೆಯಮ್ಮ?
ಈಗ ಒಬ್ರು ಮಾತಾಡಿ, ಈಗ ಒಬ್ರು ಮಾತಾಡಿ ಸರ್. ಸರ್, ಸರ್ ಬನ್ನಿ ಇಲ್ಲಿ, ಬನ್ನಿ ಮೇಡಮ್, ಮೇಡಮ್ ಬನ್ನಿ ಮೇಡಮ್, ಕೂತ್ಕೊ ಮಾತಾಡಿ, ದಯವಿಟ್ಟು ಕೂತ್ಕೊ ಮಾತಾಡಿ, ಬನ್ನಿ ಬನ್ನಿ
ಕಾಲಾವಕಾಶ ಬಿಡಿ ಅವ್ರು ಓದೋಕೆ. ಫ್ರೀ.
ಸರ್?
ಬಿಡಿ, ಆಯ್ತು, ಬನ್ನಿ ಬನ್ನಿ, ಕೂತ್ಕೊ ಮಾತಾಡಿ, ಕೂತ್ಕೊ ಮಾಡಿ.
ಇಲ್ಲ, ಅದನ್ನ ಹೇಳಿ ಅವ್ರಿಗೆ ಅರ್ಥನೇ ಆಗಿಲ್ಲ. ಅವ್ರಿಗೆ ಕಾನೂನು ಸರ್ಲೇಷನೇ ಗೊತ್ತಿಲ್ಲ ಅವ್ರಿಗೆ. ಸುಮ್ನೆ ಬಂದು ಹೆಂಗ್ ನ್ಯಾಯ ಕೊಡು ಸರ್ ಅವರು?
ನಿಮ್ಗೆ ಒಂದು ಸರ್ಕಾರಿ ಕಚೇರಿಯಲ್ಲಿ ಎಲ್ಲಿ ಬೇಕಾದ್ರೂ ಸಾರ್ವಜನಿಕರು ವಿಡಿಯೋ
ಕೈ ಕೈ
ಇಲ್ಲ
ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತು
ಕೈ ಮುಟ್ಬೇಡಿ.
ಇಲ್ಲ ಸರ್, ಇರ್ಲಿ. ಈಗ ನೀವು ಮಾಡೋದು ನಾವು ಯಾವ್ದು ಬೇಕಾ ಅಬ್ಜೆಕ್ಷನ್ ಮಾಡ್ತಾರೆ.
ಅಲ್ವೇ? ಮತ್ತೆ ಅವರು.